ಹಾಯ್ ಹಲೋ ನಮಸ್ಕಾರ ಗುರೂಜಿ, ಎಲ್ಲರಿಗೂ ಶುಭೋದಯ. ಶ್ರೀ ಬದ್ರಿನಾಥ್ ಟ್ರಾವೆಲ್ಸ್ ವತಿಯಿಂದ ನಮ್ಮ ಇವತ್ತಿನ DAY 12 journey start ಮಾಡ್ತಾ ಇರೋದು ದ್ವಾರಕಾದಲ್ಲಿರುವ ದ್ವಾರತಿ ಹೋಟೆಲ್ನಿಂದ. ಶ್ರೀ ಬದ್ರಿನಾಥ್ ಟ್ರಾವೆಲ್ಸ್ ವತಿಯಿಂದ ಬೆಳಗಿನ ಉಪಹಾರವಾದ ಪೂರಿ, ಚಟ್ನಿ, ಹೆಸರು ಕಾಳು ದಾಲ್, ಟೊಮೆಟೊ ಬಾತ್, ಟೀ ಕಾಫಿ ಎಲ್ಲವನ್ನೂ ಸೇವಿಸಿ ಮುಂದುವರಿಸಿದೆವು ನಮ್ಮ ಪ್ರಯಾಣ ಬೇಟ್ ದ್ವಾರಕ ಕಡೆಗೆ. ಸ್ಥಳ 1: ರುಕ್ಮಿಣಿ ದೇವಾಲಯ. ದ್ವಾರಕಾದಲ್ಲಿರುವ ರುಕ್ಮಿಣಿ ದೇವಿ ದೇವಾಲಯವು ಶ್ರೀಕೃಷ್ಣನ ಪ್ರಧಾನ ಪತ್ನಿಯಾದ ರುಕ್ಮಿಣಿ ದೇವಿಗೆ ಅರ್ಪಿತವಾದ ಪುರಾತನ ಹಿಂದೂ ದೇವಾಲಯವಾಗಿದೆ. ಇದು ಮುಖ್ಯ ದ್ವಾರಕಾಧೀಶ್ ದೇವಾಲಯದಿಂದ ಸುಮಾರು 2 ಕಿಲೋಮೀಟರ್ ದೂರದಲ್ಲಿದೆ. ದೇವಾಲಯವು 2500 ವರ್ಷಗಳಷ್ಟು ಹಳೆಯದಾಗಿದೆ ಎಂದು ನಂಬಲಾಗಿದೆ. ಆದರೂ ಅದರ ಪ್ರಸ್ತುತ ರಚನೆಯು 12ನೇ ಶತಮಾನಕ್ಕೆ ಹಿಂದಿನದು. ಹಿಂದೂ ಪುರಾಣಗಳ ಪ್ರಕಾರ, ರುಕ್ಮಿಣಿ ವಿದರ್ಭದ ರಾಜಕುಮಾರಿ ಮತ್ತು ಶ್ರೀಕೃಷ್ಣನಿಗೆ ಆಳವಾದ ಭಕ್ತಿಯನ್ನು ಹೊಂದಿದ್ದಳು. ಬಲವಂತದ ಮದುವೆಯಿಂದ ತಪ್ಪಿಸಿಕೊಳ್ಳಲು ಕೃಷ್ಣನಿಂದ ಅವಳನ್ನು ಅಪಹರಿಸಲಾಯಿತು ಮತ್ತು ನಂತರ ಅವನ ಪ್ರೀತಿಯ ಹೆಂಡತಿಯಾದಳು. ಗರ್ಭಗುಡಿಯಲ್ಲಿ ಸುಂದರವಾದ ಅಮೃತಶಿಲೆಯ ರುಕ್ಮಿಣಿ ದೇವಿಯ ವಿಗ್ರಹವಿದೆ. ರುಕ್ಮಿಣಿ ದೇವಿ ದೇವಸ್ಥಾನವು ದೇವಿಯ ಆಶೀರ್ವಾದ ಪಡೆಯಲು ಬರುವ ಭಕ್ತರಿಗೆ ಜನಪ್ರಿಯ ಯಾತ್ರಾ ಸ್ಥಳವಾಗಿದೆ. ಹಬ್ಬಗಳು: ಈ ದೇವಾಲಯವು ದೀಪಾವಳಿ, ಹೋಳಿ ಮತ್ತು ಜನ್ಮಾಷ್ಟಮಿ ಸೇರಿದಂತೆ ವರ್ಷವಿಡೀ ವಿವಿಧ ಹಬ್ಬಗಳನ್ನು ಆಚರಿಸುತ್ತದೆ, ಇದು ಹೆಚ್ಚಿನ ಸಂಖ್ಯೆಯ ಭಕ್ತರನ್ನು ಆಕರ್ಷಿಸುತ್ತದೆ.
ಈಗ ಮುಂದುವರಿಸಿದೆವು ನಮ್ಮ ಪ್ರಯಾಣ ಬೇಟ್ ದ್ವಾರಕಾ ಕಡೆಗೆ. ಬೇಟ್ ದ್ವಾರಕಾದಲ್ಲಿ ಯಾವುದೇ ತರಹದ ಮೊಬೈಲ್ ಮತ್ತು ಫೋನ್ ಕ್ಯಾಮೆರಾದಲ್ಲಿ ಫೋಟೋ ವಿಡಿಯೋ ನಿಷೇಧಿಸಲಾಗಿದೆ. ಹಾಗಾಗಿ ದಯವಿಟ್ಟು ಭಕ್ತಾದಿಗಳು ಬೇಟ್ ದ್ವಾರಕಾಗೆ ಭೇಟಿ ನೀಡಿ ವೀಕ್ಷಿಸಬೇಕು ಎಂದು ವಿನಂತಿ. ಈಗ ಬೇಟ್ ದ್ವಾರಕಾಗೆ ಹೋಗುವ ದಾರಿ ನೋಡೋಣ ಬನ್ನಿ. ಸ್ಥಳ 2 ಬೆಟ್ ದ್ವಾರಕಾ. ಶಂಖೋಧರ್ ಎಂದು ಕರೆಯಲ್ಪಡುವ ಬೆಟ್ ದ್ವಾರಕಾ, ಭಾರತದ ಗುಜರಾತ್ನ ಓಖಾ ಕರಾವಳಿಯಲ್ಲಿರುವ ಒಂದು ಸಣ್ಣ ದ್ವೀಪವಾಗಿದೆ. ಇದು ಶ್ರೀಕೃಷ್ಣನ ಪುರಾತನ ನಗರವಾದ ದ್ವಾರಕಾದ ಮೂಲ ಸ್ಥಳ ಎಂದು ನಂಬಲಾಗಿದೆ. ಹಿಂದೂ ಪುರಾಣಗಳ ಪ್ರಕಾರ, ಬೇಟ್ ದ್ವಾರಕಾವು ಅವನ ಆಳ್ವಿಕೆಯಲ್ಲಿ ಶ್ರೀಕೃಷ್ಣನ ಮೂಲ ನಿವಾಸವಾಗಿತ್ತು. ನಂತರ ನಗರವು ಅರಬ್ಬಿ ಸಮುದ್ರದಲ್ಲಿ ಮುಳುಗಿತು ಎಂದು ನಂಬಲಾಗಿದೆ. ಬೆಟ್ ದ್ವಾರಕಾ ಹಿಂದೂಗಳಿಗೆ, ವಿಶೇಷವಾಗಿ ಶ್ರೀಕೃಷ್ಣನ ಭಕ್ತರಿಗೆ ಮಹತ್ವದ ಯಾತ್ರಾ ಸ್ಥಳವಾಗಿದೆ. ಈ ದ್ವೀಪವು ದ್ವಾರಕಾಧೀಶ್ ದೇವಾಲಯವನ್ನು ಒಳಗೊಂಡಂತೆ ಹಲವಾರು ದೇವಾಲಯಗಳಿಗೆ ನೆಲೆಯಾಗಿದೆ. ಇದು ಶ್ರೀಕೃಷ್ಣನಿಗೆ ಅರ್ಪಿತವಾದ ಮೂಲ ದೇವಾಲಯವೆಂದು ನಂಬಲಾಗಿದೆ. ಸ್ಥಳ 3 ಗೋಪಿನಾಥ್ ಮಂದಿರ. ಗುಜರಾತ್ನ ದ್ವಾರಕಾದಲ್ಲಿರುವ ಗೋಪಿನಾಥ ದೇವಾಲಯ ಮತ್ತು ಗೋಪಿ ತಲವ್ನ ಇತಿಹಾಸ. ಗೋಪಿ ತಲವ್, ಗುಜರಾತ್ನ ದ್ವಾರಕಾದಲ್ಲಿರುವ ಪೌರಾಣಿಕ ಸರೋವರ. ಅಲ್ಲಿ ವೃಂದಾವನದ ಗೋಪಿಯರು ಶ್ರೀಕೃಷ್ಣನೊಂದಿಗೆ ಅಂತಿಮ ನೃತ್ಯ ಮಾಡಿದರು. ಗೋಪಿಯರು ನಾಡಿನ ಮಣ್ಣಿಗೆ ಪ್ರಾಣ ಅರ್ಪಿಸಿ ಕೃಷ್ಣನಲ್ಲಿ ಬೆರೆತರು. ಮಣ್ಣು ನಯವಾದ ಮತ್ತು ಹಳದಿ ಎಂದು ಹೇಳಲಾಗುತ್ತದೆ ಮತ್ತು ಇದನ್ನು ಗೋಪಿ ಚಂದನ್ ಅಥವಾ ಗೋಪಿಯ ಶ್ರೀಗಂಧ ಎಂದು ಕರೆಯಲಾಗುತ್ತದೆ. ಗೋಪಿನಾಥ ದೇವಸ್ಥಾನ, ದ್ವಾರಕಾದಲ್ಲಿ ಗೋಪಿನಾಥ್ ಅವರ ಗೌರವಾರ್ಥವಾಗಿ ನಿರ್ಮಿಸಲಾದ ದೇವಾಲಯ. ದ್ವಾರಕಾ ಒಂದು ಪವಿತ್ರವಾದ ಸ್ವರ್ಗವಾಗಿದೆ. ಇದು ಪ್ರತಿ ವರ್ಷ ಸಾವಿರಾರು ಯಾತ್ರಿಕರನ್ನು ಸೆಳೆಯುವ ಆಧ್ಯಾತ್ಮಿಕ ಕೇಂದ್ರವಾಗಿದೆ.
ಸ್ಥಳ 4 ನಾಗೇಶ್ವರ ದೇವಾಲಯ. ನಾಗೇಶ್ವರ ಜ್ಯೋತಿರ್ಲಿಂಗವು ಭಾರತದ ಗುಜರಾತಿನ ದ್ವಾರಕಾದಲ್ಲಿರುವ ಶಿವನಿಗೆ ಅರ್ಪಿತವಾದ ಪೂಜ್ಯ ಹಿಂದೂ ದೇವಾಲಯವಾಗಿದೆ. ಇದು 12 ಜ್ಯೋತಿರ್ಲಿಂಗ ದೇವಾಲಯಗಳಲ್ಲಿ ಒಂದಾಗಿದೆ. ಇದನ್ನು ಶಿವನ ಅತ್ಯಂತ ಪವಿತ್ರವಾದ ವಾಸಸ್ಥಾನವೆಂದು ಪರಿಗಣಿಸಲಾಗಿದೆ. ಹಿಂದೂ ಪುರಾಣಗಳ ಪ್ರಕಾರ, ನಾಗೇಶ್ವರ ಜ್ಯೋತಿರ್ಲಿಂಗವು ಭೂಮಿಯಿಂದ ಸ್ವಯಂಪ್ರೇರಿತವಾಗಿ ಹೊರಹೊಮ್ಮಿದೆ ಎಂದು ನಂಬಲಾಗಿದೆ. ಇದು ಸರ್ಪದಿಂದ ಶಾಪಗ್ರಸ್ತನಾದ ನಾಗೇಶ ಎಂಬ ಋಷಿಯ ದಂತಕಥೆಯೊಂದಿಗೆ ಸಂಬಂಧಿಸಿದೆ. ತನ್ನ ಸಂಕಟವನ್ನು ನಿವಾರಿಸಲು, ಅವನು ಜ್ಯೋತಿರ್ಲಿಂಗದ ರೂಪದಲ್ಲಿ ಕಾಣಿಸಿಕೊಂಡ ಶಿವನನ್ನು ಪ್ರಾರ್ಥಿಸಿದನು. ನಾಗೇಶ್ವರ ಜ್ಯೋತಿರ್ಲಿಂಗವು ಹಿಂದೂಗಳಿಗೆ, ವಿಶೇಷವಾಗಿ ಶಿವ ಭಕ್ತರಿಗೆ ಮಹತ್ವದ ಯಾತ್ರಾ ಸ್ಥಳವಾಗಿದೆ. ಇಲ್ಲಿ ಶಿವನನ್ನು ಪೂಜಿಸುವುದರಿಂದ ಪಾಪ ನಿವಾರಣೆಯಾಗುತ್ತದೆ ಮತ್ತು ಮೋಕ್ಷ ಸಿಗುತ್ತದೆ ಎಂದು ನಂಬಲಾಗಿದೆ. ದೇವಾಲಯದ ಸಂಕೀರ್ಣವು ಪ್ರಶಾಂತ ಮತ್ತು ಶಾಂತಿಯುತ ವಾತಾವರಣಕ್ಕೆ ಹೆಸರುವಾಸಿಯಾಗಿದೆ. ಭಕ್ತರು ಆಗಾಗ್ಗೆ ಧ್ಯಾನ ಮತ್ತು ಪ್ರಾರ್ಥನೆಗಳನ್ನು ಶಾಂತ ಪರಿಸರದಲ್ಲಿ ಸಲ್ಲಿಸುತ್ತಾರೆ. ದೇವಾಲಯದ ಪ್ರಮುಖ ಆಕರ್ಷಣೆಯೆಂದರೆ ಪವಿತ್ರ ಜ್ಯೋತಿರ್ಲಿಂಗ. ಇದು ಶಿವನನ್ನು ಪ್ರತಿನಿಧಿಸುವ ನೈಸರ್ಗಿಕವಾಗಿ ರೂಪುಗೊಂಡ ಬೆಳಕಿನ ಕಂಬವಾಗಿದೆ. ದೇವಾಲಯದ ಬಳಿ ಪವಿತ್ರ ಕೊಳವಿದೆ, ಅಲ್ಲಿ ಭಕ್ತರು ಪ್ರಾರ್ಥನೆ ಸಲ್ಲಿಸುವ ಮೊದಲು ತಮ್ಮನ್ನು ಶುದ್ಧೀಕರಿಸಲು ಸ್ನಾನ ಮಾಡುತ್ತಾರೆ. ನಾಗೇಶ್ವರ ಜ್ಯೋತಿರ್ಲಿಂಗಕ್ಕೆ ಭೇಟಿ ನೀಡುವುದು ಆಧ್ಯಾತ್ಮಿಕ ಮತ್ತು ಐತಿಹಾಸಿಕ ಅನುಭವವನ್ನು ನೀಡುತ್ತದೆ. ಭಕ್ತರು ದೈವಿಕದೊಂದಿಗೆ ಸಂಪರ್ಕ ಸಾಧಿಸಲು ಮತ್ತು ಭಾರತದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳಲು ಅನುವು ಮಾಡಿಕೊಡುತ್ತದೆ.
ಶ್ರೀ ಬದ್ರಿನಾಥ್ ಟ್ರಾವೆಲ್ಸ್ ವತಿಯಿಂದ ಮಧ್ಯಾಹ್ನದ ಉಪಹಾರವಾದ ಜೀರಾ ರೈಸ್, ದಾಲ್ ಫ್ರೈ, ಮೊಸರನ್ನ, ಉಪ್ಪಿನಕಾಯಿ ಎಲ್ಲವನ್ನು ಸೇವಿಸಿ ಮುಂದುವರಿಸಿದೆವು ನಮ್ಮ ಪ್ರಯಾಣ ಇಡೀ ರಾತ್ರಿ Sardar Vallabhbhai Patel Statue of Unity ಕಡೆಗೆ. ಶ್ರೀ ಬದ್ರಿನಾಥ್ ಟ್ರಾವೆಲ್ಸ್ ವತಿಯಿಂದ ರಾತ್ರಿಯ ಉಪಹಾರವಾದ ರಾಗಿ ಮುದ್ದೆ, ಮೊಳಕೆ ಹುರುಳಿಕಾಳು ಸಾಂಬಾರ್, ಹುರುಳಿಕಾಳು ಪಲ್ಯ, ಅನ್ನ, ಮಜ್ಜಿಗೆ, ಸಬ್ಬಕ್ಕಿ ಪಾಯಸ, ರಷ್ಯನ್ ಫ್ರೂಟ್ ಸಾಲಡ್ ಎಲ್ಲವನ್ನು ಸೇವಿಸಿ ಮುಂದುವರಿಸಿದೆವು ನಮ್ಮ ಪ್ರಯಾಣ ಇಡೀ ರಾತ್ರಿ Sardar Vallabhbhai Patel Statue of Unity ಕಡೆಗೆ. ಇಲ್ಲಿಗೆ ಈ ವಿಡಿಯೋ ಮುಗಿಸುತ್ತಿದ್ದೇವೆ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಶ್ರೀ ಬದ್ರಿನಾಥ್ ಟ್ರಾವೆಲ್ಸ್ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಶುಭರಾತ್ರಿ ಮತ್ತು ಕೇಶವ್, ಅಶ್ವಥ್ ಅವರ ಕಡೆಯಿಂದಲೂ ಧನ್ಯವಾದಗಳು.